ನೋಡಿ, ಬೆಳಿಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದು. ಇದು MTR ಶಾವಿಗೆ ನಾನ್ ಸ್ಟಿಕ್ಕಿ ಬರುತ್ತಲ್ವ ಅದು. ಇದಕ್ಕೆ ಒಂದೆರಡು ಲೋಟ ಹಾಕ್ತಾಯಿದ್ದೀನಿ. 2 ಲೋಟ ಹಾಕ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಬಿಸಿ ಮಾಡ್ಕೋಬೇಕಷ್ಟೆ. ಅದೇನೇ ನಾನ್ ಸ್ಟಿಕ್ಕಿ ಅಂತ ಹೇಳ್ತಾರೆ, ಸುಮ್ಮನೆ ಹಂಗೆ ಹಾಕಿದ್ದು. ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ರೌಂಡ್ಗೆ ಹಚ್ಚಿ, ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹಚ್ಚಿ ಹಾಕಿದ್ದೀನಿ. ಈ ಥರ ಹಾಕೋದ್ರಿಂದ ತುಂಬ ರುಚಿ ಬರುತ್ತೆ. ಲಾಸ್ಟ್ ಟೈಮು ಒಂದೇ ಒಂದು ಲೋಟ ಹಾಕಿ ಮಾಡಿದ್ದು ಸಾಲಿಲ್ಲ, ತುಂಬ ಚೆನ್ನಾಗಿದೆ ಅನಿಸ್ತು. ಅದಕ್ಕೆ 2 ಲೋಟ ಹಾಕ್ಬಿಟ್ಟು ಟೊಮೊಟೊ ಒಂದು, ಬಟಾಣಿ ಒಂದು ಇಳಿ ಹಾಕ್ಬಿಟ್ಟು 2 ಲೋಟ ಶಾವಿಗೆಗೆ 2.5 ಲೋಟ ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇಷ್ಟ ಇದ್ದರೆ ಕಾಯಿ ತುರಿನೇ ಹಾಕ್ಬೋದು. ನಾನು ಹಾಕೋಣ ಅಂದ್ಕೊಂಡು ಮರ್ತೋದೆ. ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ನೀರು ಕುದಿಯೋವಾಗ ಶಾವಿಗೆ ಹಾಕ್ಬಿಟ್ಟು ಕಲಸ್ಬಿಟ್ರೆ, ತಟ್ಟೆ ಮುಚ್ಚಿಟ್ರೆ ಒಂದು 2-3 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಇದನ್ನ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿನ್ಬೇಕು ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇವಾಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಹಾಗೆ ಸರ್ವ್ ಮಾಡ್ಕೊಳ್ಳಿ. ನಾನೇನು ತಟ್ಟೆಗಿಟ್ಟು ಎಲ್ಲ ತೋರಿಸ್ತಿಲ್ಲ, ತಿನ್ನೋಕೆ ತಗೊಂಡೋಗ್ತೀನಿ, ಅದನ್ನೇ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಈ ಥರ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ಉದುರುದ್ರಾಗೆ ಹಾಕುತ್ತೆ, ಮಾಡ್ಕೊಳ್ಳಿ. MTR non sticky ಶಾವಿಗೆ ಅಂತ.